ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಈಗಾಗಲೇ ನೀವೆಲ್ಲರೂ ತಮ್ನೇಲ್ ನೋಡಿರ್ತೀರಾ. ಇವತ್ತಿನ ವಿಡಿಯೋ ಯಾವುದಂತಂದರೆ, ಇನ್ಲಾಸ್ ಮನೇಲಿ ಯಾವ್ಯಾವ ಗಿಡಗಳನ್ನ ಇಟ್ಕೊಂಡಿದ್ದಾರೆ, ಒಂದು Gardening Tour ಮಾಡೋಣ ಅಂತ ಈ ವಿಡಿಯೋನ ಮಾಡ್ಕೊಂಡ್ಬಂದಿದ್ದೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ಸುಮಾರು ಹಳೆ ವಿಡಿಯೋಗಳಿದೆ, ಟೈಮ್ ಮಾಡಿಕೊಂಡು ಪ್ಲೀಸ್ ಎಲ್ಲ ವಿಡಿಯೋಗಳನ್ನ ಒಂದು ಸಲ ಚೆಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವರು ಸುಮಾರು ಗಿಡಗಳನ್ನ ಇಟ್ಕೊಂಡಿದ್ದಾರೆ ಮನೆಯಲ್ಲಿ. ಇದ್ರ ಮೇಂಟೆನೆನ್ಸ್ ಯಾವ ರೀತಿ ಮಾಡ್ತಾರೆ, ಹಾಗೆ ಯಾವ ರೀತಿ ಇದಕ್ಕೆ ನೀರು ಕೊಡ್ತಾರೆ, ಎಲ್ಲೆಲ್ಲಿ ಯಾವ್ಯಾವ ಗಿಡಗಳನ್ನ ಇಟ್ಕೊಂಡಿದ್ದಾರೆ, ಹಾಗೆ ಇವರು ತುಂಬ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಒಂದೊಂದಾಗಿ ಎಲ್ಲನೂ ಹೇಳ್ತಾ ಹೋಗ್ತೀನಿ. ಬಟ್ ಕೆಲವೊಂದು ಗಿಡಗಳ ಹೆಸರು ನನಗೆ ಗೊತ್ತಿದೆ, ಕೆಲವೊಂದು ಗೊತ್ತಿಲ್ಲ. ಸುಮಾರು ಗಿಡಗಳು ಇರೋದ್ರಿಂದ ಎಲ್ಲ ಗಿಡಗಳ ಹೆಸರುಗಳು ಹೇಳೋಕ್ಕಾಗಲ್ಲ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಬನ್ನಿ. ಇದು ಮನೆಯ ಹೊರಗಡೆ ಇಲ್ಲಿ ಸುಮಾರು ಗಿಡಗಳ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ನ ಇಟ್ಕೊಂಡಿದ್ದಾರೆ. ತುಂಬ ಎತ್ತರವಾಗಿ ಬೆಳೆದಿರೋಂಥ ಆರ್ನಮೆಂಟಲ್ ಪ್ಲ್ಯಾಂಟ್ಸ್ಗಳನ್ನ ನೀವಿಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇದು ಸಾಂಗ್ ಆಫ್ ಇಂಡಿಯಾ ಅಂತ ಕರೀತಾರೆ ಈ ಪ್ಲ್ಯಾಂಟ್ನ. ಎಷ್ಟು ಉದ್ದವಾಗಿ ಬೆಳ್ಕೊಂಡಿದೆ ಅಂದರೆ ಅಷ್ಟೇ ಹಳೆಯ ಗಿಡ ಇದು. ಇವಾಗ ತೊಗೊಂಬಂದು ಹೊಸದಾಗಿ ಹಚ್ಚಿರೋವಂಥದ್ದಲ್ಲ, ಸುಮಾರು ವರ್ಷಗಳಿಂದ ಈ ಗಿಡ ಇಲ್ಲೇ ಇದೆ. ಸೊ ಬಿಸಿಲು ನೆರಳು ಎಲ್ಲನೂ ಸಹಿಸ್ಕೊಂಡು ಇಲ್ಲೇ ಇರುತ್ತೆ ಈ ಗಿಡ, ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಆ್ಯಕ್ಚುಲಿ ಇದು ಇಂಡೋರ್ ಪ್ಲ್ಯಾಂಟ್, ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಇವರು ಔಟ್ಡೋರ್ ಇಟ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಈ ಗಿಡ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಈ ಪ್ಲ್ಯಾಂಟ್ನ ನೋಡ್ತಾ ಇದ್ದೀರಾ, ಎಲೆಗಳ ಸೈಜ್ ನೋಡಿ ಎಷ್ಟು ದೊಡ್ಡದಾಗಿದೆ ಅಂದರೆ, ಎಷ್ಟು ಹೆಲ್ದಿಯಾಗಿ ಬೆಳೆಯುತ್ತೆ ಅಂದರೆ ಅಷ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಪ್ಲ್ಯಾಂಟ್. ಹಾಗೆ ಜೇಡ್ ಪ್ಲ್ಯಾಂಟ್ ನೋಡಿ, ಈ ಜೇಡ್ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಇದನ್ನು ಅವ್ರು ಕಟ್ಟಿಂಗೇ ಮಾಡಿಲ್ಲ, ಹಾಗೇ ಬಿಟ್ಟಿದ್ದಾರೆ. ಸುಮ್ಮನೆ ಒಂದು ಪಾಟಲ್ಲಿ ಹಾಕಿಟ್ಟಿರೋದ್ರಿಂದ ಇದಕ್ಕೆ ಸರಿಯಾದ ಬೆಳಕು ಹಾಗೆ ಬಿಸಿಲು ಬೀಳೋದ್ರಿಂದ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ಇದು ಎಲ್ಲನೂ ಈ ಮನೆಯಿಂದ ಹೊರಗಡೆ ಔಟ್ಸೈಡ್ ಈ ಗೇಟಿಂದ ಹೊರಗಡೆ ಇಟ್ಟಿರುವಂಥ ಪ್ಲ್ಯಾಂಟ್ಸ್ಗಳನ್ನ ಫಸ್ಟು ತೋರಿಸ್ಬಿಡ್ತೀನಿ ನಾನು. ಇದೆಲ್ಲ ಹೊರಗಡೆ ಇಟ್ಟಿರುವಂಥ ಪ್ಲ್ಯಾಂಟ್ಸ್ಗಳು. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕ್ಯಾಕ್ಟಸ್ ಅಂತಲೇ ಅಂತ ಹೇಳ್ತಾರೆ ಇದರಲ್ಲಿ, ಬಟ್ ಫ್ಲವರಿಂಗ್ ಆಗುತ್ತೆ ಈ ಕ್ಯಾಕ್ಟಸಲ್ಲಿ. ಇದು ಸುಮಾರು ವೆರೈಟಿ ಇಟ್ಕೊಂಡಿದ್ದಾರೆ. ಒಂದು ಯೆಲ್ಲೋ ಶೇಡೆಡಲ್ಲಿ ಇಟ್ಕೊಂಡಿದ್ದಾರೆ, ಇನ್ನೊಂದು ಇದು ವೇರಿಗೇಟೆಡ್ ಫ್ಲವರ್ಸ್ ಬಿಡೋ ಅಂಥದ್ದು. ಈ ಪ್ಲ್ಯಾಂಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಹೊರಗಡೆ. ಹೀಗೆ ಗೇಟಿಂದ ಹೊರಗಡೆ ಇಟ್ಕೊಂಡಿರೋದ್ರಿಂದ ಇದಕ್ಕೆ ಚೆನ್ನಾಗಿ ಬಿಸಿಲು ಬೀಳುತ್ತೆ. ಹಾಗೆ ಈ ಗಿಡಗಳಿಗೆಲ್ಲ ತುಂಬ ಬಿಸಿಲು ಬೇಕಾಗಿರುವಂಥ ಗಿಡಗಳಾದ್ರಿಂದ ಇದನ್ನು ಹೊರಗಡೆ ಇಟ್ಕೊಂಡು ಬೆಳೆಸ್ತಾ ಇದ್ದಾರೆ. ಇದರಲ್ಲಿ ನೋಡ್ತಾ ಇದ್ದೀರಾ ಸುಮಾರು ವೆರೈಟೀಸ್ ಇದೆ ಅವ್ರ ಹತ್ರ. ಕಲರ್ಸ್ ಈಗ ಆ ಕಡೆ ಯೆಲ್ಲೋ ಕಲರ್ನ ತೋರಿಸ್ದೆ, ಹಾಗೆ ವೇರಿಗೇಟೆಡಲ್ಲಿ ಒಂದು ತೋರಿಸ್ದೆ. ಇದು ಒಂದು ಸ್ವಲ್ಪ ಅದರಲ್ಲೇ ಡಾರ್ಕ್ ವೇರಿಗೇಟೆಡ್ ಆಗಿರುವಂಥ ಪ್ಲ್ಯಾಂಟ್ ಇದು. ಈ ಎಲ್ಲ ನೋಡ್ತಾ ಇದ್ದೀರಾ ನೀವು, ಎಲ್ಲ ಸಿಮೆಂಟ್ ಪಾಟ್ಸ್ಗಳಲ್ಲೇ ಅವರು ಬೆಳೆಸಿದ್ದಂಥದ್ದು. ಹಾಗೆ ಇದರಲ್ಲಿ ನೋಡಿ ಎರಡು ಒಂದೇ ಗಿಡದಲ್ಲಿ ಎರಡು ವೆರೈಟಿ ಇದೆ, ಒಂದು ಪಿಂಕು ಹಾಗೆ ಒಂದು ಆರೆಂಜ್ ಕಲರಲ್ಲಿ ಇದೆ. ಹಾಗೆ ಪಕ್ಕಕ್ಕೆ ಮತ್ತೆ ಯೆಲ್ಲೋಯಿಶ್ ಶೇಡೆಡಲ್ಲಿ ಈ ಪ್ಲ್ಯಾಂಟ್ ಇಟ್ಕೊಂಡಿದ್ದಾರೆ. ತುಂಬ ಕ್ಯಾಕ್ಟಸ್ಸು ಎಷ್ಟು ಹೂ ಬಿಡುತ್ತೆ ಅಂದರೆ ಇದು ವರ್ಷದ ಹನ್ನೆರಡು ತಿಂಗಳು ಹೂ ಬಿಡುವಂಥ ಗಿಡ. ಬಟ್ ತುಂಬ ಬಿಸಿಲು ಬೇಕು ಇದಕ್ಕೆ. ನಿಮಗೂ ಇಷ್ಟ ಇದ್ದರೆ ಈ ಈ ರೀತಿ ಫ್ಲವರಿಂಗ್ ಗಿಡಗಳು ನಿಮಗೆ ಇಷ್ಟ ಇದ್ದರೆ ತೊಗೊಂಬಂದು ಇದನ್ನು ಬೆಳೆಸ್ಬೋದು. ಬಟ್ ಮನೆ ಹೊರಗಡೆನೇ ಇಡಬೇಕು, ತುಂಬ ಬಿಸಿಲು ಎಲ್ಲಿ ಬೀಳುತ್ತೋ ಅಲ್ಲೇ ಇಡುವಂಥ ಗಿಡಗಳಿದು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಹಾಗೆ ಯಾಕೆ ಇಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ ಅಂದರೆ ಅಷ್ಟೇ ಚೆನ್ನಾಗಿ ಅವರು ಮೇಂಟೈನ್ ಮಾಡ್ತಾರೆ. Because ಎದಕ್ಕೆ ಬೇಕಾಗಿರೋವಂಥ ಗೊಬ್ಬರ ಕರೆಕ್ಟ್ ಟೈಮಿಗೆ ಹಾಕೋದು, ಹಾಗೆ ಬಿಸಿಲು ಇದಕ್ಕೆ ಎಷ್ಟು ಬೇಕು, ಯಾವ ಗಿಡಕ್ಕೆ ಎಷ್ಟು ಬೇಕು ಎಲ್ಲನೂ ಗೊತ್ತಿರೋದ್ರಿಂದ ಅವ್ರ ಮನೆಗಳಲ್ಲಿ ತುಂಬ ಚೆನ್ನಾಗಿ ಗಿಡಗಳು ಬಂದಿದೆ. ಇದರದೇ ಈ ಕ್ಯಾಕ್ಟಸ್ದೇ ಏನಿಲ್ಲ ಅಂದರೂ ಒಂದು ಹತ್ತರಿಂದ ಹದಿನೈದು ಪಾಟು ಇವ್ರ ಹತ್ರ ಇದೆ. ನಾನು ಎಲ್ಲನೂ ತೋರ್ಸೋಕೆ ಹೋಗಿಲ್ಲ, ಯಾವುದ್ಯಾವುದು ಇದೆ ಅದರಲ್ಲಿ ಒಂದು ಅರ್ಧ ತೋರಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣುವಂಥದ್ದು ಈ ಔಟ್ಡೋರಲ್ಲಿ ನೀವು ಇದನ್ನು ಇಟ್ಕೊಂಡು ಅಥವಾ ಬಾಲ್ಕನಿಯಲ್ಲಿ ಬಿಸಿಲು ಬೀಳೋ ಕಡೆ ಇಟ್ಕೊಂಡು ಬೆಳೆಸ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ಇದನ್ನು ಡ್ರ್ಯಾಗನ್ ಸಮಥಿಂಗ್ ಡ್ರ್ಯಾಗನ್ ಅಂತ ಏನೋ ಕರೀತಾರೆ ಇದನ್ನು. ಯಾರಿಗೆ ಗೊತ್ತಿದೆ ಅವ್ರು ಕಾಮೆಂಟ್ ಮಾಡಿ. ಇದು ಎಷ್ಟು ಎತ್ತರವಾಗಿ ಬೆಳ್ಕೊಂಡಿದೆ ಅಂದರೆ ಇದೇ ಇದರಲ್ಲೇ ಎರಡು ಅವರು ಇಟ್ಕೊಂಡಿರೋಂಥದ್ದು, ಒಂದು ಪಿಂಕ್ ಶೇಡೆಡ್ ಒಂದು, ಒಂದು ಗ್ರೀನ್ ಆ್ಯಂಡ್ ಯೆಲ್ಲೋ ಶೇಡೆಡಲ್ಲಿ ಇಟ್ಕೊಂಡಿದ್ದಾರೆ. ಇದು ತುಂಬ ಎತ್ತರವಾಗಿ ಬೆಳೆಯುವಂಥ ಗಿಡ. ನಿಮಗೆ ಎಲ್ಲಾದರೂ ಈ ಕಾರ್ನರ್ಗಳಲ್ಲಿ ಹೈಟ್ ಬೇಕು ಅಂದರೆ ಈ ಗಿಡನ ಇಟ್ಟು ನೀವು ಬೆಳೆಸ್ಬೋದು. ಹಾಗೆ ಇದ್ರ ಮೇಂಟೆನೆನ್ಸ್ ಎಲ್ಲ ಯಾರು ಮಾಡ್ತಾರೆ ಅಂದರೆ ನಮ್ಮ ಮಾವ ಮಾಡ್ತಾರೆ. ತುಂಬ ಚೆನ್ನಾಗಿ ಅವ್ರಿಗೆ ಗಿಡಗಳ ಬಗ್ಗೆ ಗೊತ್ತಿದೆ. ಹಾಗೆ ಅವ್ರಿಗೆ ತುಂಬ ಕ್ರೇಜ್, ಗಿಡಗಳಂದರೆ ಅಷ್ಟು ಇಷ್ಟ. ಅಷ್ಟು ಗಿಡಗಳಿದೆ ಅಂತಂದರೆ ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಮುಂಚೆ ಅಂದ್ಕರು ಸಿಕ್ಕಾಪಟ್ಟೆ ಗಿಡಗಳಿತ್ತು. ಅದರಲ್ಲಿ ಸುಮಾರು ಗಿಡಗಳನ್ನ ತೆಗ್ದಿದ್ದಾರೆ because maintenance ಕಷ್ಟ ಅಂತ. ಹಾಗೆ ಇಲ್ಲಿ ನೋಡಿ, ಇದೊಂದು ಸಕ್ಯುಲೆಂಟ್ ಟೈಪ್ದು. ಇದು ಆ್ಯಕ್ಚುಲಿ ಹ್ಯಾಂಗಿಂಗ್ ಬ್ಯಾಸ್ಕೆಟಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ನೀರು ತುಂಬ ಬೇಕಾಗೋದಿಲ್ಲ, ಯಾಕಂದರೆ ಇದು ಆಲ್ರೆಡಿ ಎಲೆಗಳಲ್ಲಿ ನೀರು ಇರೋದ್ರಿಂದ ಈ ಸಕ್ಯುಲೆಂಟ್ ಪ್ಲ್ಯಾಂಟ್ಸ್ಗೆ ಯಾವತ್ತೂ ನೀರು ಹಾಕ್ತಾನೇ ಇರಬಾರ್ದು. ಹಾಗೆ ಈ ಕಡೆ ಬಂದರೆ ಬೋಗನ್ವಿಲಾಲ್ಲೇ ಅವ್ರ ಹತ್ರ ಮೂರಿಂದ ನಾಲ್ಕು ವೆರೈಟೀಸ್ ಇದೆ. ಬಟ್ ಕಲರಲ್ಲಿ ಯಾವುದು ವೇರಿಗೇಷನಲ್ಲಿ ಇಟ್ಕೊಂಡಿಲ್ಲ, ಎಲ್ಲನೂ ಆಲ್ಮೋಸ್ಟ್ ಪಿಂಕಾಗೆ ಇಟ್ಕೊಂಡಿದ್ದಾರೆ. Because ಇದು ಮನೆ ಹೊರಗಡೆ ಇಟ್ಕೊಂಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಬೋಗನ್ವಿಲಾ ನೋಡಿ, ಈ ಬೇರೆ ಬೋಗನ್ವಿಲಾ ಎಲ್ಲ ನಮಗೆ ಸಿಂಗಲ್ ಸಿಂಗಲ್ ಈ ಫ್ಲವರಿಂಗಲ್ಲಿ ಕಾಣಿಸುತ್ತೆ. ಬಟ್ ಇದು ಗುಚ್ಚಲ್ಲಿ ಅಂದರೆ ಬಂಚ್ ಆಫ್ ಫ್ಲವರ್ಸಲ್ಲಿ ನಿಮಗೆ ಕಾಣುತ್ತೆ, ತುಂಬ ಚೆನ್ನಾಗಿದೆ ಕಲರ್ ಅದು. ಹಾಗೆ ಈ ಪ್ಲ್ಯಾಂಟ್ ನೋಡಿದರೆ ಅಂಬ್ರೆಲಾ ಪ್ಲ್ಯಾಂಟ್ ಎಲ್ರಿಗೂ ಗೊತ್ತಿರೋವಂಥದ್ದೇ. ಇದು ಬಿಸಿಲು ಬೇಕಾಗಿರೋದ್ರಿಂದ ಹೊರಗಿಟ್ಟಿರುವಂಥದ್ದು. ಹಾಗೆ ಯಾವುದ್ಯಾವುದಕ್ಕೆ ಬಿಸಿಲು ಬೇಕು, ಯಾವುದಕ್ಕೆ ಬಿಸಿಲು ಬೇಡ, ಯಾವ ರೀತಿ ಮೇಂಟೆನೆನ್ಸ್ ಅಂತ ಗೊತ್ತಿದ್ರೆ ನಮಗೆ ಗಿಡಗಳು ತುಂಬ ಈಸಿಯಾಗಿ ಬೆಳ್ಕೊಳ್ಳುತ್ತೆ. ಈ ಎರಡು ವೆರೈಟಿನ ನೋಡಿ, ಇದರಲ್ಲಿ ನಿಮಗೆ ಪಾಟ್ ಕಾಣೋದೇ ಇಲ್ಲ, ಅಷ್ಟು ಚೆನ್ನಾಗಿ ಗಿಡಗಳು ಬಂದಿದೆ. ಎಷ್ಟು ಬೇಬಿ ಪ್ಲ್ಯಾಂಟ್ಸ್ ಇದೆ ಅಂತಂದರೆ ಈ ಪಾಟೇ ಕಾಣಿಸ್ತಾ ಇಲ್ಲ ಅದರಲ್ಲಿ, ಅಷ್ಟು ಚೆನ್ನಾಗಿ ಗಿಡಗಳು ಬಂದಿದೆ. ಹಾಗೆ ಒಂದಿಷ್ಟು ಗಿಡಗಳು ತುಂಬ ಹೈಟಾಗಿ ಕಾಣಲಿ ಅಂತ ಇಟ್ಕೊಂಡಿರೋವಂಥ ಗಿಡಗಳೇ ಸುಮಾರಿದೆ. ಇದಾದಮೇಲೆ ಇದು ಒಳಗಡೆ ಪೋರ್ಷನ್, ನಾನು ಇವಾಗ ಏನು ಹೊರಗಡೆ ತೋರಿಸಿದ್ನಲ್ಲ ಅದರದ್ದೇ ಒಳಗಡೆ ಪೋರ್ಷನಲ್ಲಿ ಸುಮಾರು ಗಿಡಗಳನ್ನ ಇಟ್ಕೊಂಡಿದ್ದಾರೆ. ಎಲ್ಲನೂ ನೇಮ್ ಹೇಳೋಕ್ಕಾಗಲ್ಲ, ನೀವು ಒಂದ್ಸಲ ಹಾಗೆ ನೋಡ್ಕೊಳ್ಳಿ. ನನಗೆ ಗೊತ್ತಿರೋ ಅಂಥದ್ದು ಒಂದಿಷ್ಟನ್ನು ಹೇಳ್ತೀನಿ. ಇದು ನೋಡಿದರೆ ಸಿಂಗೋನಿಯಂ, ಇದ್ರದ್ದು ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇದ್ರದ್ದು ಕೇರಿಂಗ್ ಹೇಗಿರಬೇಕು, ಯಾವ ರೀತಿ ಸಾಯಿಲ್ ತೊಗೋಬೇಕು, ಹಾಗೆ ಯಾವ ರೀತಿ ಪ್ರಪೋಗೇಷನ್ ಮಾಡಬೇಕು ಅಂತ complete A to Z video upload ಮಾಡಿದ್ದೀನಿ. ಹಾಗೆ ಇದರಲ್ಲಿ ಸುಮಾರು ವೆರೈಟೀಸ್ ಇರುತ್ತೆ ನಿಮಗೆ ಸಿಂಗೋನಿಯಮಲ್ಲಿ. ಅದರದ್ದು ಒಂದು ವೆರೈಟಿ ಈಗ ಸ್ವಲ್ಪ ಲೈಟ್ ಕಲರ್ ಇರುವಂಥದ್ದನ್ನು ತೋರಿಸಿದ್ದೀನಿ. ಆಮೇಲೆ ನೆಕ್ಸ್ಟ್ ಬರುತ್ತೆ, ಸುಮಾರು ಇದೆ ಅವ್ರ ಹತ್ರ ಬೇರೆ ಬೇರೆ ಕಲರ್ದು, ಅದೆಲ್ಲ ತೋರಿಸ್ತೀನಿ. ಇವಾಗ ಇಲ್ಲಿಂದ ನೋಡ್ತಾ ಇದ್ದೀರಾ ನೀವು, ಇದೆಲ್ಲ ಒಳಗಡೆ ಇರುವಂಥದ್ದು. ಈ ಸಿಂಗೋನಿಯಂ ಎಷ್ಟು ಗಿಡ ಇದೆ ಅಂತಂದರೆ ಒಂದು ಆರಿಂದ ಏಳು ಪಾಟ್ಗಳನ್ನ ಇಟ್ಕೊಂಡಿದ್ದಾರೆ. ಅಂದರೆ ವೇರಿಗೇಟೆಡಲ್ಲಿ ಒಂದೇ ಥರ ಇರೋದಲ್ಲ, ಬೇರೆ ಬೇರೆ ಕಲರ್ಸದ್ದು ಇಟ್ಕೊಂಡಿದ್ದಾರೆ. ಹಾಗೆ ಇದು ಮನೆ ಎಂಟ್ರೆನ್ಸ್ದು. ಈ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ನೀವು ಇದನ್ನು ಇಂಡೋರ್ ಆಗಿ ಇಟ್ಕೊಂಡು ಬೆಳೆಸ್ಬೋದು. ಈ ಟಿ ವಿ ಸ್ಟ್ಯಾಂಡ್ಗಳಲ್ಲಿ ಇಟ್ಕೊಂಡು ಬೆಳೆಸಿದ್ರೆ ಇದು ಒಂಥರ ಬಂಚ್ ಟೈಪ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ಅದರದ್ದೊಂದು ಕಂಪ್ಲೀಟ್ ವಿಡಿಯೋ ಮಾಡೋದಿದೆ, ಅದರ ಕಂಪ್ಲೀಟ್ ವಿಡಿಯೋ ಮಾಡಿದ ಮೇಲೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಸೊ ಈ ರೀತಿಯಾಗಿ ಮನೆ ಡೋರ್ ಪಕ್ಕ ಇದಿಷ್ಟೂ ಇಟ್ಕೊಂಡಿರೋವಂಥದ್ದು. ಹೆಚ್ಚಾಗಿ ಇವ್ರ ಹತ್ರ ಸಿಮೆಂಟ್ ಪಾಟ್ಗಳೇ ಇರೋದು. ಇವಾಗ ಇವಾಗ ಸ್ವಲ್ಪ ಪ್ಲಾಸ್ಟಿಕ್ ಪಾಟ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ನಾವು ಈ ಕ್ಲೇ ಪಾಟ್ಗಳಲ್ಲಿ ಹಾಗೆ ಈ ಸಿಮೆಂಟ್ ಪಾಟ್ಗಳಲ್ಲಿ ಎಷ್ಟು ಬೆಳೆಸ್ತೀವಿ ಗಿಡಗಳು ಅಷ್ಟೇ ಚೆನ್ನಾಗಿ ಬರುತ್ತೆ. ಇದೆಲ್ಲ ನೋಡ್ತಾ ಇದ್ದೀರಾ, ಈ ಮನೆ ಡೋರ್ ಪಕ್ಕ ಇಟ್ಕೊಂಡಿರೋವಂಥದ್ದು ಎಂಟ್ರೆನ್ಸಲ್ಲೇ. ಸೊ ಇದನ್ನು ನೋಡ್ತಾ ಇದ್ದೀರಾ ನೀವು. ಈ ಪ್ಲ್ಯಾಂಟ್ ಬಗ್ಗೆನೂ ನಾನು ಕಂಪ್ಲೀಟ್ ವಿಡಿಯೋನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲನೂ ಎ ಟು ಝೆಡ್ ಇನ್ಫಾರ್ಮೇಷನ್ ಇದೆ. ಇದನ್ನು ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇದರಲ್ಲಿ ಫ್ಲವರಿಂಗ್ ಕೂಡ ಆಗ್ತಾ ಇದೆ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇಂಡೋರ್ ಪ್ಲ್ಯಾಂಟ್, because ಅವ್ರು ಹೊರಗಡೆ ಇಟ್ಕೊಂಡಿರೋದ್ರಿಂದ ಅಲ್ಲೇನು ಇಟ್ಕೊಂಡಿದ್ದಾರೆ ಅಲ್ಲಿ ಸ್ವಲ್ಪ ಕಡಿಮೆ ಬಿಸಿಲು ಬರೋದ್ರಿಂದ ಅದನ್ನು ಇಟ್ಕೊಂಡು ಬೆಳೆಸ್ತಾ ಇದ್ದಾರೆ. ಹಾಗೆ ಇದು ಒಂಥರ ಎಷ್ಟು ಚೆನ್ನಾಗಿದೆ ನೋಡಿ ಈ ಪ್ಲ್ಯಾಂಟ್ನ. ಈ ಪ್ಲ್ಯಾಂಟ್ ಹೆಸರು ನನಗನ್ಕರೂ ಗೊತ್ತಿಲ್ಲ, ಯಾರು ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಇದರಲ್ಲೇ ಎಷ್ಟು ಒಂದು green colour, purple colour, pink colour, ಹಾಗೆ ಆ ಪಿಂಕ್ ಕಲರ್ದು ಡಿಸೈನ್ ನೋಡಿ ಒಂಥರ ತುಂಬ ಚೆನ್ನಾಗಿ ಔಟ್ಲೈನ್ ಟೈಪ್ ಇದೆ ಅದು. ಹಾಗೆ ಎಲ್ಲ ಪಾಟ್ಗಳು ಇವ್ರ ಮನೆಯಲ್ಲಿ ಯಾವುದೂ ಖಾಲಿ ಖಾಲಿ ಅನಿಸಲ್ಲ ನಿಮಗೆ. ಇಲ್ಲಿ ನೋಡ್ತಾ ಇದ್ದೀರಾ, ಪಾಟ್ಗಳೇ ಕಾಣೋದಿಲ್ಲ, ಅಷ್ಟು ಚೆನ್ನಾಗಿ ಗಿಡಗಳು ಬಂದಿದೆ. ನನಗೇನಾದರೂ ಗಿಡಗಳು ಬೇಕಾದರೆ ನಾನು ನಮ್ಮ ಮಾವನ ಹತ್ರನೇ ಹೋಗಿ ಕೇಳಿ ಕಟಿಂಗ್ಸ್ನ ತೊಗೊಂಬಂದು ಹೆಚ್ಚಾಗಿ ಹಚ್ಚುವಂಥದ್ದು. ನರ್ಸರಿಯಿಂದ ಸ್ವಲ್ಪ ಕಡಿಮೆ ನಾನು ತೊಗೊಂಡು ಬರೋವಂಥದ್ದು, because ಇಲ್ಲೇ ಇಷ್ಟು ಗಿಡಗಳಿದೆ, ಮತ್ತ್ಯಾಕೆ ನಾನು ನರ್ಸರಿಯಿಂದ ತೊಗೊಂಡು ಬರಬೇಕು ಅಂತ.
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಒಳಗಡೆ ಎಲ್ಲ ವೈಟ್ ಕಲರು, ಹೊರಗಡೆ ಮಾತ್ರ ಬಾರ್ಡ್ರಿಗೆ ಗ್ರೀನ್ ಕಲರು. ಇದೆಲ್ಲ ಆರ್ನಮೆಂಟಲ್ ಪ್ಲಾಂಟ್ಸ್ ನೀವು ಇಂಡೋರಾಗಿ ಆರಾಮಾಗಿ ಇಟ್ಕೊಂಡು ಬೆಳೆಸ್ಬೋದು. ಸಿಂಗೋನಿಯಂ ಬಗ್ಗೆ ಹೇಳ್ತಾ ಇದ್ನಲ್ವ, ಇದರಲ್ಲೇ ನೋಡಿ ಇವ್ರ ಹತ್ರ ಎಷ್ಟು ವೆರೈಟೀಸ್ ಇದೆ. ಇದು ಗ್ರೀನ್ ವಿತ್ ವೈಟ್ ವೇರಿಗೇಟೆಡ್ ಎಲೆ ಇರುವಂಥ ಸಿಂಗೋನಿಯಂ. ಹಾಗೆ ಇದು ಲೈಟ್ ಗ್ರೀನಲ್ಲಿ ಬರುತ್ತೆ. ಇಲ್ಲಿ ನೋಡಿ ಇದು ಪಿಂಕಿಶ್ ಬರುತ್ತೆ. ಇದು ಫಸ್ಟು ಎಲೆ ಹುಟ್ಟೋವಾಗ ಪಿಂಕ್ ಆಗಿರುತ್ತೆ, ಆಮೇಲೆ ಇದು ಟರ್ನ್ ಆಗ್ತಾ ಹೋಗುತ್ತೆ ಕಲರ್ ಬಿಸಿಲು ಬಿದ್ದ ಹಾಗೇನೆ. ಹಾಗೆ ಮೆಚ್ಯೂರ್ಡ್ ಆದಂಗೆ ಇದು ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ಎಲೆದು. ಹಾಗೆ ಇಲ್ಲಿ ನೋಡಿ ಸ್ಪೈಡರ್ ಪ್ಲ್ಯಾಂಟ್. ಈ ಸ್ಪೈಡರ್ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಇವ್ರ ಮನೆಯಲ್ಲಿ. ಹಾಗೆ ಇದು ಬೇಬಿ ಪ್ಲ್ಯಾಂಟ್ ಅಂತ ಕರೀತಾರೆ. ಈಗೇನು ತೋರಿಸಿದ್ನಲ್ಲ ಆ ಬೇಬಿ ಪ್ಲ್ಯಾಂಟಿಂದನೇ ನೀವು ಪ್ರಪೋಗೇಷನ್ ಮಾಡಿ ಸ್ಪೈಡರ್ ಪ್ಲ್ಯಾಂಟ್ನ ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು. ಇದರಲ್ಲಿ ಎರಡು ವೇರಿಗೇಟೆಡ್ ನಾನು ತೋರಿಸ್ತಾ ಇದ್ದು, ಇದು ಒಳಗಡೆ ಮಧ್ಯ ವೈಟ್ ಬಂದು ಬಾರ್ಡ್ರಲ್ಲಿ ಗ್ರೀನ್ ಇದೆ. ಹಾಗೆ ಇನ್ನೊಂದು ತೋರಿಸ್ತಾ ಇದ್ದೀನಿ, ಮಧ್ಯ ಗ್ರೀನ್ ಇದ್ದು ಬಾರ್ಡ್ರಲ್ಲಿ ವೈಟ್ ಕಲರ್ ಇದೆ. ಈ ರೀತಿಯಾಗಿ ಸ್ಪೈಡರ್ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಈಗ ನೆಕ್ಸ್ಟ್ ಸೆಕೆಂಡ್ ವೆರೈಟಿ ಏನು ನಾನು ತೋರಿಸಿದೆ ಅದರಲ್ಲಿ ಬೇಬಿ ಪ್ಲ್ಯಾಂಟ್ಗಳು ಬರೋದು ತುಂಬ ಕಡಿಮೆ. ಫಸ್ಟ್ ವೆರೈಟಿ ನಾನು ಸ್ವಲ್ಪ ವೈಟ್ ಶೇಡೆಡ್ ಏನು ತೋರಿಸಿದ್ನಲ್ಲ ಅದರಲ್ಲಿ ಜಾಸ್ತಿ ಬೇಬಿ ಪ್ಲ್ಯಾಂಟ್ಸ್ ಬರುತ್ತೆ, ಅದನ್ನೇ ನೀವು ಪ್ರಪೋಗೇಷನ್ ಮಾಡ್ಕೋಬೋದು. ನೋಡಿದ್ರಲ್ಲ, ಇದು ವಿಡಿಯೋದಲ್ಲಿ ಇಷ್ಟು ಗಿಡಗಳನ್ನ ತೋರಿಸಿದ್ದೀನಿ. ಇನ್ನೂ ಸುಮಾರು ಗಿಡಗಳನ್ನ ತೋರಿಸೋದಿದೆ, ಬಟ್ ಎಲ್ಲನೂ ಒಂದೇ ವಿಡಿಯೋದಲ್ಲಿ ಅಂದರೆ ತುಂಬ ಲೆಂದಿ ಆಗುತ್ತೆ ಅಂತ ಪಾರ್ಟ್ ಟೂ ಮಾಡೋಣ ಅಂತ ಇದ್ದೀನಿ. ಸೊ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care and thank you and bye.